ಹಾ, Laxmiakka ಬಂದಾರ, ಅವ್ರಿಗೆಲ್ಲ ಹೇಳಿ ಬಂದ್ಬಿಟ್ಟಿನಿ ಹೆಂಗೆ ಹೆಂಗ್ ಮಾಡ್ಬೇಕು ಏನಂತಂದು. ನಾನು ಹೋಗ್ತೀನಿ. ಎಲ್ಲ ಇಲ್ಲಂತೂ ರೂಮ್ ಎಲ್ಲ ಧೂಳ ಪಾಳ ಎಲ್ಲ ಆತಪ್ಪ. ಅವ್ರ ಮಕ್ಕಳದ್ದು ದಾರಿ ಕಾಯಕತ್ತೀನಿ. ಈ ಮಕ್ಕೊಂಡ್ರು ಮಕ್ಕೊಂಡಿರ್ಬೋದು, ಆಗಲೇ ನಮ್ಮ ಅತ್ತಿ ಮಕ್ಕಳಕ್ಕೆ ಹೋಗ್ತೀನಿ ಅಂದಿದ್ಲು, ಹೋಗಿರ್ಬೋದು.
ಅತ್ತಿಗೆಯವ್ರೇ, ಅತ್ತಿಗೆ ಮಾರೇ.
ಯಪ್ಪ, ಈ ಹಾಳಾದವನು ಮಕ್ಕೊಂಡಿಲ್ಲ ನೀನು ಇವನು ಏನ್ ಮಾಡ್ಲಪ್ಪ? ಬೇಡ ಬೇಡ, ಸಿಟ್ಟಿನ ಕೈ ಬುದ್ಧಿ ಕೊಟ್ಟ ಕೆಲಸ ಕೆಡತ್ತ. ಇವನ್ನ ನನ್ನ ದಾಳಕ್ಕೆ ಒಪ್ಪಿಸ್ಕೋಬೇಕಿತ್ತನ್ನ. ಮಾಡ್ತೀನಿ. <laughs> ಏನ್ ರಾಜು, ಇಲ್ಲಿ ಬಂದ್ಬಿಟ್ಟಿ?
ಇದೇನಪ್ಪ ಇದು, ಲಡ್ಡು ಬಂದು ಬಾಯಿಗೆ ಬಿತ್ತ? ಅಲ್ಲ, ನಾನು ಇಲ್ಲಿ ಬಂದಿರೋದು ನೋಡಿ ಸಿಟ್ಟು ಬರ್ತಾ ಅಕ್ಕಿ ಮಾಡ್ತಿದ್ಲಲ್ಲ, ಒದರಾಡ್ತಿದ್ಲಲ್ಲ, ಶಿರಾಡ್ತಿದ್ಲಲ್ಲ, ಹಂಗೇನಾರ ಮಾಡ್ತಾಳನ ಅಂತ ಮಾಡಿದ್ನಪ್ಪ. ಏನು ಈ ಸ್ಮೈಲು ಇಷ್ಟೊತ್ತಿನಾಗ ಬಂದ್ರು? ವಾ ವಾ ವಾ, ಏನೋ ಮೀನ ಗಾಳಕ್ ಸಿಕ್ಕೊಳ್ಳೋ ಲಕ್ಷಣ ಇದ್ದಂಗ ಐತೆ ಹಂಗಿದ್ರ.
ಏನ್ ವಿಚಾರ ಮಾಡಕತ್ತಿ ರಾಜು?
ಅಲ್ಲ, ನಾ ಇಲ್ಲಿ ಬಂದಿದ್ ನಿಮ್ಗೇನ್ ಬೇಜಾರಾಗಿಲ್ಲಲ್ಲ?
ಇಲ್ಲಪ್ಪ, ಎದಕ್ ಬೇಜಾರಾಗತ್ತೆ? ನಂಗೆ ಹಂಗೇನ್ ಆಗಿಲ್ಲ ಬಿಡು.
ಹೌದಾ? ನೀವು ಎಷ್ಟು ಒಳ್ಳೆಯರಿದ್ರಿ ಗೊತ್ತಾ? ನೀವು ಅಷ್ಟು ಒಳ್ಳೆಯರಿದ್ರಿ, ಅಷ್ಟ ಸೂಪರ್ ಇದಿರಿ, ಬಾರಿ ನೀವು.
ಹೌದಾ? ನಾನು ಅಷ್ಟು ಚಂದ ದಿನ ಹಂಗಿದ್ರ?
ಅಯ್ಯೋ, ಅದೇನ್ ಹೇಳ್ರಿ, ನೀವು ನಾಚ್ಕೊಂಡ್ರ ಆ ಗಲ್ಲ ಆಪಲ್ ಆಪಲ್ ಕಣ್ಣಂಗ್ ಕಾಣಕತ್ತ, ಕೆಂಪೋಗ ಹಂಗ ಕಚ್ಕೊಂಡ್ ತಿಂದ್ಬಿಡ್ಬೇಕು ಅನ್ಸಕತ್ತೈತಿ. ಎಷ್ಟು ಸೂಪರ್ ಅದ ಗೊತ್ತಾ?
ಹೌದಾ? ನನಗೆ ಗೊತ್ತಿರಲಿಲ್ಲ ನೋಡ್ರಿ. ನಿಮ್ಮ ಅಣ್ಣ ನನಗೆ ಒಂದು ದಿವಸನೂ ಹಿಂಗೆ ಹೇಳೇ ಇಲ್ಲ, ಮಾತಾಡ್ಸೂ ಇಲ್ಲ. ನಿಮ್ಮ ಅಣ್ಣ ನನ್ ಕೊಟ್ಟಾಗ ಸರಿಗೇ ಇಲ್ಲ. ಏನ್ ಮಾಡ್ಲಿ, ಮಾಡಿ ಮಾಡ್ಕೊಂಡ್ ಬಂದ್ಬಿಟ್ಟಿನಿ, ಅನ್ಭವಿಸ್ಬೇಕಷ್ಟೇ.
ಅಯ್ಯೋ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ? ನಾನು ಅದಿನಲ್ಲ, ನಾನು ನಿಮ್ ಕೂಡ ಚಲೋ ಇರ್ತೀನಿ. ನೀವು ನನಗೆ ಸಹಕಾರ ಕೊಟ್ರ ನಾನ್ ನಿಮ್ ಕೊಟ್ಟಾಗ ಮಸ್ತ್ ನಮ್ಮನ್ ಚಂದ ರಾಣಿ ರಾಣಿ ನೋಡ್ಕೊಂಡು ನೋಡ್ಕೋತೀನಿ.
ಅಯ್ಯೋ ಹೋಗ್ರಿಪ್ಪ, ನೀವು ಇಲ್ಲಿ ಈಗ ಎಷ್ಟು ಚಂದ ಮಾತಾಡಕತ್ತೀರಿ, ಅಲ್ಲಿ ನಿಮ್ಮ ಅವ್ವ ಅವ್ರು ಇದ್ದಾಗ ಹೆಂಗ್ ಬೇಕಂಗ ನಂಗೆ ಬಾಯಿ ಬಂದಂಗೆ ಮಾತಾಡ್ತೀರಿ, ಅಸಹ್ಯ ಮಾಡ್ತೀರಿ, ಹೆಂಗಾರ ಮಾಡ್ತೀರಿ. ಅದಕ್ಕೆ ನಂಗೆ ಅಂಜಿಕೆ ಬರುತ್ತಪ್ಪ.
ಅಯ್ಯ, ಅದು ನಮ್ಮ ಅವನ ಮುಂದೆ ಸುಮ್ಮನೆ ನಾಟಕ ಮಾಡತ್ತಿದ್ದೆ. ಯಾಕಂದ್ರ ನಮ್ಮ ವಿಚಾರ ಆಕಿಗೆ ಗೊತ್ತಾಗ್ಬಾರ್ದಲ್ಲ. ನಾನ್ ಮನಸ್ನಾಗ ಇಟ್ಕೊಂಡಿದ್ದಪ್ಪ, ಮದ್ವೆ ಆಗಕತ್ತಿತ್ತು, ಹೊಟ್ಟೆ ಗುರಿ ಬಿಟ್ಟಿತ್ತು, ಎಂತ ಚಂದ ಹೆಂಡತಿ ನಮ್ಮ ಮನಸ್ಸಿಗೆ ಸಿಗತ್ತಲ್ಲ, ನನಗರ ಸಿಗ್ಲಿಲ್ಲಲ್ಲ ಅಂತಂದು. ಏನ್ ಮಾಡ್ಲಿ, ಅದಕ್ಕೆ ಇತ್ತು ಮನಸ್ಸಿನಾಗ, ಅದ್ ಹೇಳಕ್ಕಾಗಿದ್ದಿಲ್ಲ. ಇವಾಗ ಅವಕಾಶ ಸಿಕ್ಕೈತಿ. ನಿಜ, ನನ್ಗ ನಿಮ್ಮ ಮ್ಯಾಗ ಭಾಳ ಇಷ್ಟ ಇತ್ತು, ಈಗ ಐತಿ. ನಾ ಆಕಿ ಮುಂದೆ ಹಂಗ ನಾಟಕ ಮಾಡ್ತೀನಿ, ನೀವು ಏನ್ ತಪ್ಪು ತಿಳ್ಕೊಬೇಡ್ರಿ. ನಿಮ್ಗೆ ಏನ್ ಬೇಕೆಲ್ಲ ನಾನು ನಿಮ್ಗೆ ಹೇಳ್ದಂಗೆ ಕೇಳ್ತೀನಿ.
ಹೌದಾ? ಹಂಗಿದ್ರೆ ನಾಳೆ ಹಂಗೆ ನಿಮ್ಮ ಹೊಲ ಏನಾದ್ರು ನಾನು ನೋಡಿಲ್ಲಲ್ಲ, ಹಂಗ ಅಡ್ಡಾಡ್ಕೊಂತ ಹೋಗಿ ಮಾತಾಡ್ಕೊಂತ ಸ್ವಲ್ಪ ಕಾಲ ಕಳ್ದಂಗಾಗತ್ತ. ಹೋಗೋಣ? ಇಲ್ಲಿ ಬೇಡಪ್ಪ, ಈಗ ಇಲ್ಲಿ ಮಾತಾಡಿದ್ರೆ ಯಾರಿಗಾರ ಕಿವಿ ಬಿತ್ತಂದ್ರೆ ಸುಮ್ಮನೆ ಚಲೋ ಅಲ್ಲ. ಹೊಲ ಕಡೆ ಹೋಗೋಣ ನಾಳೆ ಆರಾಮ್.
ಹೌದಾ? ಅಯ್ಯೋ, ಆಯ್ತಾಯ್ತು, ಹಂಗ ಮಾಡೋಣ ತಗೋ. ಒಂದ್ ಸ್ವಲ್ಪ ಇಬ್ರು ಮನ್ಸು ಕೂಡ್ತಾವ್, ಅಡ್ಡಾಡ್ಕೊಂತ ಕೈ ಹಿಡ್ಕೊಂಡು ಮಸ್ತ್ ಅಲ್ಲಿ ಯಾರು ಹೊಲ್ದಾಗ ಜಾಲಿಯಾಗಿ ಒಂದ್ ರೌಂಡ್ ಹೋಗ್ಬರೋಣಂತೆ.
ಈಗ ಹೋಗ್ರಿ, ಮತ್ತೆ ಯಾರ ನೋಡಿದ್ರೆ ಸುಮ್ಮನೆ ಬೇಜಾರು ನನಗೆ ಮಾಡ್ತಾರ, ನಿಮ್ಗೇನು ಅನ್ನಲ್ಲ. ಅದಕ್ಕೆ ಸುಮ್ಮನೆ ಯಾಕಂತ.
ಹ್ಮ್, ಹೌದೌದು, ನಿಮ್ಗೆ ಬೇಜಾರಾದ್ರೆ ನನಗೂ ಬೇಜಾರಾಗತ್ತೆ, ನಿಮಗೆ ನೋವಾದ್ರೆ ನನಗೂ ನೋವಾಗತ್ತೆ. ನಿಮಗೆ ನೋವಾಗ್ಲಾರ್ದಂಗೆ ನೋಡ್ಕೊಳ್ಳೋದೇ ನಂದು ಕರ್ತವ್ಯ, ಜವಾಬ್ದಾರಿ. ಆಯ್ತಾಯ್ತು, ಈಗ ನೀವು ಹೇಳಿದ್ರಲ್ಲ ಹೋಗಂತ, ಹೋಗ್ತೀನಿ. ನಾಳೆ ಮುಂಜಾನೆ ಜಲ್ದಿ ಹೊಲಕ್ಕೆ ಹೋಗೋಣ ಹಂಗಿದ್ರೆ.
ಆಯ್ತು, ಇವಾಗ ಹೋಗ್ರಿ, ಮಕ್ಕ ಹೋಗ್ರಿ.
ಹೋಗಕ್ಕ ಮನ್ಸು ಬರ್ವಲ್ತು.
ನಾಳೆ ಹೆಂಗ ಹೊಲ್ದಾಗ ಸಿಗ್ತೀವಲ್ಲ. ಹಂಗೆ ಮಾಡ್ಬಾರ್ದು, ಹೋಗ್ರಿ.
ಸರಿ, ಮನ್ಸ್ ಕಲ್ ಮಾಡ್ಕೊಂಡು ಹೋಗ್ತೀನಿ, ಇನ್ನೇನ್ ಮಾಡ್ಲಿ? ಹೋಗ್ಬರ್ಲಾ?
ಹ್ಮ್ ಹ್ಮ್ ಹೋಗ್ಬರ್ರಿ, ನಾಳೆ ಹೊಲ್ದಾಗ ಬಿಟ್ಟಿಗನ. ಲುಚ್ಚ ನನ್ನ ಮಗ, ನಾಳೆ ಮಾಡ್ತೀನಿ ನಿನ್ನ.
ಅಯ್ಯೋ, ಲಕ್ಷ್ಮಕ್ಕರ ಅಂತಲ್ಲಿ ಹೋಗ್ಬೇಕು. ಅಲ್ಲ, ನೀವು ಒಬ್ಬರೇ ಬಂದಿರಲ್ಲ, ಲಕ್ಷ್ಮಕ್ಕ ಆಮೇಲೆ ಜೇಕ ವಿಜಯಕ್ಕ ಅವರೆಲ್ಲ ಇಲ್ಲದಾರ? ಅಯ್ಯೋ, ಅವರೆಲ್ಲರನ್ನ ಅಲ್ಲೇ ಬಿಟ್ಟು ಬಂದೇನ್ರಿ. ಅಷ್ಟು ಬಂದ್ರೆ ಎಲ್ಲ ಮತ್ತೆ ಗೊತ್ತಾಗಲ್ಲನ. ಅದಕ್ಕೆ ನಾವು ಒಬ್ಬೇ ಈಕಿನ ಕರ್ಕೊಂಡ್ ಬಂದೀನಿ. ನಾ ಈಕಿನೆಲ್ಲ ಇದನ್ನ ಮಾಡ್ತೇನೆ ತಗೋರಿ, ನಾ ಹೇಳ್ದಂಗೆಲ್ಲ ಕೇಳ್ತಾಳಕ್ಕಿ. ಹೊಶಪ್ಪ, ಹಾಂ ಆಯ್ತು ತಗೋರಿ. ಈಗ ಏನು ಮಾಡ್ಬೇಕು ಹೇಳ್ರಿ, ಎಲ್ಲೆಲ್ಲಿಂದ ಶುರು ಮಾಡೋಣ? ಹಾಂ, ಒಂದು ಕೆಲಸ ಮಾಡೋಣ, ಫಸ್ಟು ಅಡಿಗೆ ಮನೆಗಿಂದ ಶುರು ಮಾಡೋಣ. ನಾವು ಅಡಿಗೆ ಮನೆಗೆ ಅಲ್ಲಿ ಕಪಾಟ್ನಾಗ ಒಳಗೆ ಅಡಿಕೊಳ್ಳೋಣ. ಆಕಿನ ಅಡಿಗೆ ಮನೆಗೆ ಸುಮ್ಮನೆ ನಾಲ್ಕು ಬಾಂಡೆ ಏನೋ ಅಡಿಗೆ ಮಾಡೋರ್ಗತೆ ಇಲ್ಲ ಒಗದಾರ್ಗತೆ ಮಾಡೋಣ. ಆ ಮಾಡೋ ಶಬ್ದಕ್ಕೆ ಯಾರು ಬಂದ ಬರ್ತಾರ, ಈಗ ನೋಡ್ತಾರ. ಆಮೇಲೆ ಆಮೇಲೆ ಹೇಳ್ತಿಲ್ಲ, ಅದ್ರಂಗ ಮಾಡೋಣ. ಹಾಂ ಆಯ್ತಾಯ್ತು. ರತ್ನಿ ರತ್ನಿ, ಎಷ್ಟೊತ್ತು ನಿಂದಿರ್ಲಿ ನಾನಿಲ್ಲಿ? ಹಾಂ ಬಂದಿ ತಡಿ, ನಾವು ಅಲ್ಲಿ ಅಲ್ಲಿ ಬೇರೆ ಕಡೆ ಹೋಗ್ಬೇಕು ಬಾ. ನೋಡು ಭಾಗ್ಯ, ನಾ ಹೇಳ್ ಕೇಳ್ತಿಲ್ಲ, ಇಲ್ಲಿ ನೀನು ಇರ್ಬೇಕು. ಇಲ್ಲಿ ಏನಾರ ಅಡಿಗೆ ಮಾಡೋರ್ಗತೆ ಮಾಡು, ಏನೋ ಒಂದು ಸಾಮಾನು ಒಗ್ದಂಗೆ ಮಾಡು. ಯಾರು ಬರ್ತಾರಲ್ಲ ಅವ್ರನ್ನ ಒಟ್ಟ ಮಾತಾಡ್ಸ್ಬೇಡ, ಅವ್ರನ್ನೊಂಥರ ಸಿಟ್ಟಿಲ್ಲ ನೋಡು. ಸುಮ್ಮನೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಅಡ್ಡಾಡು. ಅವ್ರು ನಿನ್ನ ನೋಡಿ ಹಂಚ್ಕೊಂಡು ಓಡಬೇಕು. ಏನ ಹೇಳ್ದಲ್ಲ ಹಂಗ ಮಾಡ್ಬೇಕಾ? ಹ್ಞೂ, ನಾನು ಹೇಳ್ದೆಲ್ಲ ಕೇಳ್ತೀನಿ, ನೀ ಹೇಳ್ದಂಗೆಲ್ಲ ಮಾಡ್ತೀನಿ. ಮತ್ತು ನೀ ನನಗೆ ಏನೇನೋ ಕೊಡಿಸ್ತೀನಿ ಅಂದೆಲ್ಲ ಕೊಡಿಸ್ಬೇಕಾ ಮತ್ತೆ? ಅಯ್ಯೋ ಕೊಡಿಸೇ ಕೊಡಿಸ್ತೀನಿ, ನಾನು ಬೇಕೆಲ್ಲ ಈ ಅಕ್ಕನೂ ಕೊಡಿಸ್ತಾಳೆ ನಿಂಗ. ಹೌದಾ? ಹಾಂ ಆಯ್ತು, ನಾ ಹಂಗ ಮಾಡ್ತೀನಿ. ಮತ್ತೆ ನೀವು ಎಲ್ಲಿರ್ತೀರಿ? ನಾವು ಇಲ್ಲಿ ಇಲ್ಲಿ ಫ್ರಿಜ್ಜಿನಿಂದ ಆ ಕಡೆಯಿಂದ ಅಡಿಕೊಂಡಿರ್ತೀವಿ. ನಾವು ಎಲ್ಲೂ ಹೋಗಿರಲ್ಲ, ನಂತಲ್ಲಿ ಇರ್ತೀವಿ, ನೀ ಅಂಜಕ್ ಹೋಗ್ಬೇಡ. ಹ್ಞೂ ಆಯ್ತು. ಹ್ಞೂ ನಿಂದ್ರ ನಿಂದ್ರ, ಆ ಕಡೆ ನಿಂದ್ರ. ಬರ್ರಿ, ನಾವು ಆ ಕಡೆ ಅಡಿಕೊಳ್ಳೋಣ. ಹಾಂ, ಸಾಮಾನ್ಯವಾಗಿ ಏನ್ಲಲ್ಲ ಅಕ್ಕ, ತಡಿ. ಹಾಂ, ಅಡಿಗೆ ಮನೆಗೆ ಏನ ಸದ್ದು ಬಾಂಡೆ ಯಾಕೆ ಬೀಳಕತ್ತವ? ರೀ ರೀ, ಅಡಿಗೆ ಮನೆಗೆ ಏನೋ ಬೆಕ್ಕಿಗೆ ಬಂದೈತ ನೋಡ್ರಿ. ಒಟ್ಟು ಒಡಲ್ ಕಿಟಕಿ ತೆಗೆದು ಬಂದಿನೇನ ಮರ್ತ್ಬಿಟ್ಟಿನೇನ. ಒಟ್ಟು ನೋಡ್ರಿ, ಒಟ್ಟು ಎದಡ್ರಿ ಎದಡ್ರಿ ಒಟ್ಟು. ಮತ್ತೆ ಅಷ್ಟು ಹಾಲು ಕುಡ್ದು ಹೋಗಂಗೈತೆ.
ಇಲ್ಲೋಡ, ನನಗೆ ಬೇಡ, ನನಗ ನಿದ್ದೆ ಭಯಂಕರ ಐತಿ. ನನಗೆ ಈಗ ಎದ್ದೇಳೋದು ಆಗಲ್ಲ ಅಂದ್ರೆ ಆಗಲ್ಲ. ಎದ್ದು ನೋಡ್ಕೊಂತ ನೋಡ್ಕೋ, ಇಲ್ಲ ಅಂದ್ರೆ ಕುಡ್ದು ಹೋಗಲ್ಲ ಕೊಡತ್ತಾಗ.
ಅಯ್ಯೋ ದೇವ್ರೆ, ಮುಂಜಾನೆಗ ಹಂಗ ಎದ್ದಳ ಪುರ್ಸತ್ ಇಲ್ದಂಗ ಚಾ ಕುಡು ಚಾ ಕುಡು ಅಂತಂದು ನೀವೇ ನಿಂತಿರ್ತೀರಿ ಮುಂಜಾನೆಗ. ಈಗ ನಾನು ಹೋಗ್ಬೇಕಾತ್ ಹಂಗಿದ್ರ ಹೋಗಿ ಕಿಟಕಿ ಹಾಳದೋಳು ಹೇಳಿ ನೋಡಕ್ಕಿಗೆ ಕಿಟಕಿ ಎಲ್ಲ ಬೇಸ್ ಬಂದೋಬಸ್ತ್ ಹಾಕಿ ಬೇಸ್ ಹಾಲಿಂದ ಬರೀ ಫ್ರಿಜ್ನಾಗ ಇಡು ಅಂತೆಲ್ಲ ಹೇಳಿದೆ. ಎಲ್ಲಿ ಹಂಗ ಬಿಟ್ಟು ನಡ್ಬಿಟ್ಟಿ. ಇದೊಂದು ಸೊಸಿ ಅಂತ ಮೊಳೆ, ಇದು ಒಂದು ಇಂಥ ಮೊಳೆ ಸಿಕ್ಕವ್ ನನಗೆ. ಇದು ಒಂದು ಹಾಳ ಅನ್ಬೇಕು. ಯಾರು? ಅತ್ತಿಯರ ಚಾ ಬೇಕನ್ರಿ, ಮಾಡ್ಕೊಡ್ಲಿ? ಯವ್ವ ಯವ್ವ, ಕರೆ ಬಂದ್ರ ಭಾಗ್ಯನೇ ಹೇಳ್ದಂಗೆಲ್ಲ ಮಾಡಕತ್ತವಡ. ಶಾಣೆ ಅದಳ್ರಿ, ಭಾಳ ನೆನಪಿನ ಶಕ್ತಿ ಐತೆ ಆಕಿಗೆ. ಎಲ್ಲರೂ ಬರ್ರಿ, ಬರ್ರಿ, ಎಲ್ಲರೂ ಯಾರು ಎದ್ದೇಳ್ರಿ, ನಿಮ್ಮವ್ರ ಎಲ್ಲರೂ ಬರ್ರಿ. ಏ, ಬರ್ರಿ.
ಅಯ್ಯೋ ಅವನವನ, ಅಡಿಗೆ ಮನೆ ಬೇಕು ಕೊಡ್ಸಕ್ಕಂತ ಹೋದಕ್ಕೆ ಈಕಿಗೆ ಏನ ತೀಕ್ ಹೊಯ್ಕೊಳಕತ್ತಾಳಲ್ಲ, ಏನಾತಿಕಿಗೆ? ಈಕಿ ಒಂದ್ ತಾಟತ್ತಾಗ ಏನಾತ್ಲೇ ನೀನ? ಅಲ್ಲ, ಒಂದ್ ನಮ್ನಿ ಬಾಯ್ ಬಾಯ್ ಹೊಡ್ಕೊಂಡ ಆ ನಮ್ನಿ ಹೊಯ್ಕೊಳಕತ್ತಿಯಲ್ಲ ರಾತ್ರಿ, ಏನ ತಂಗೆ ಬೆದರ್ಕೊಂಡು ನಿಂತಿದ್ದಿ? ನಿದ್ದೆ ಕೆಡ್ಸಕೊಂತ ನೋಡು, ಬಂದ್ ಬೆಕ್ಕಿಗೆ ನೋಡಿ ಹಂಚ್ಕೊಂತೀಯಲ್ಲ.
ಮುಂದ್ಕತ ಬಂದ ಅಡಿಕೆ ತೋಡ್ರಿ ಲೋಟ. ಮಾವರ, ಬಿಸಿ ಬಿಸಿ ಚಾ ಮಾಡ್ಕೊಡ್ಲೇನ್ರಿ?
ಆ!
ಅಯ್ಯ ನಿನ್ನ ಗಡಸ, ನಾನಾರ ಹೋಟೆಲ್ ನಿಂತೀನಿ, ಹಂಚ್ಕೊಂಬಂದ್ ನಾನು ನಿಂತಿಲ್ಲ, ನೀನ್ ಯಾ ಗಡಸ ನೀನು?
ಯವ್ವ ಯಪ್ಪ, ಏನಾತ್, ಯಾಕೆ ಚಿರಾಕತ್ತೀರಿ?
ಹೌದೇವ, ಹಂಗೆ ಕಚ್ಚಿರಕತ್ತೀರಿ ಇಬ್ರು? ಏನಾತ?
ನೀವು ಇಬ್ರು ಚಾ ಕುಡಿಯಕ್ ಬಂದ್ರ ಚಾ ಮಾಡ್ಕೊಳ್ಳ. ಮೀನಾವ್ರಿ, ಅದು ಹಾಡು ಹಾಡಾಕ್ರಿ. ಭಾಗ್ಯ, ಹಾ, ಹಿಂಗ ಜೋಕಾಲಿ ಮ್ಯಾಗ್ ಕುತ್ಕೊಂಡು ಹಿಂಗೊಂಚೂರು ಜೀಕ ಹೊಡ್ಕೊಂತ ಕುಂದ್ರು. ನಾವು ಅದು ಹಾಡಾಕ್ತಿವಿ, ಹಂಗ ನಕ್ಕೊಂತ ಇರು, ಸಿಟ್ ಮಾಡ್ಕೋಬೇಡ. ಹಾ, ಹಂಗ ಮಾಡ್ತೀನಿ. ನಾ ಈಗ ಮಾಡಿದ್ ಚಲೋ ಇತ್ತು. ಹಾ, ಚಲೋ ಇತ್ತು, ಚಲೋ ಇತ್ತು. ಆಮೇಲೆ ಕೆಳಗೆ ಮೆಲ್ಲಕ್ಕೆ ಇಳೋದು, ಸಣ್ಣ ಹುಡ್ರದ್ದು ದಬ್ಬ ಬಂಡಿ ಐತಲ್ಲ, ಅದನ್ನ ಹಿಡ್ಕೊಂಡು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಈ ಕಡೆ ಆಟ ಆಡು. ಇಲ್ಲಾಂದ್ರೆ ಅಲ್ಲೇ ಅದ್ ದಬ್ಕೊಂತ ಜೋರ್ ಜೋರಾಗಿ ನಗಂಗ್ ನಾಟಕ ಮಾಡು. ಹಾ, ಆಯ್ತು. ನಾವ್ ಇಲ್ಲೇ ಇರ್ತೀವಿ. ಮತ್ತೆ ನಮ್ಮನ್ನ ಹೊಳ್ ನೋಡೋದು ಹಂಗೆಲ್ಲ ಮಾಡ್ಬೇಡ. ಸುಮ್ಮನೆ ಪಾಡಿ ನೀ ಮಾಡ್ತಿರ್ಬೇಕಾ? ಅಯ್ಯೋ, ಬಂದ್ರ, ನಾವು ಹೋಗ್ತೀವಿ. ಯವ್ವ, ಈ ಕಡೆ ಬರಕತ್ತಾಳ. ಏ, ನಾನ್ ದಬ್ಬ ಬಂಡಿ ಆಡ್ತೀನಿ. ಏ, ಚಂದ ಆಡಕತ್ತೀನಿ ನಾನು. ನನ್ ಗಂಡ ಇದ್ದಿದ್ರ ನಾನು ಅತ್ತಿಬ್ರು ಬುರ್ರ್ ಅಂತ ಆಟ ಆಡ್ಕಂತ ಹೋಗ್ತಿದ್ವಿ. ಯವ್ವ, ಏನ್ ಬೇದಿ ಇದಕ್ಕಿದ್ದಂಗ ಸಣ್ಣ ಹುಡುಗಿ ಗತೆ ಮಾಡಕತ್ತಾಳ? ಹಿಂಗ್ಯಾಕ್ ಮಾಡಕತ್ತಾಳ ಯವ್ವ? ಈಕೆ ಅಂಜಿಕೆ ಬರಕತ್ತೈತಿ. ಲೇ, ಅವು ದೆವ್ವಗಳು ಯಾವಾಗ ದೊಡ್ಡ ಮಕ್ಕವ, ಯಾವಾಗ ಸಣ್ಣ ಮಕ್ಕವ ಗೊತ್ತಿಲ್ಲ. ದೆವ್ವಗಳ ಆಟಲೇ ಇದು. ಇದೇನ್ ಕರ್ಮಲ್ಲ ಯವ್ವ. ಸತ್ತ ಪೀಡ ತೊಲಗ್ತಂದ್ರ ದೆವ್ವ ಬಂದು ಒಕ್ಕರ್ಸ್ಕೊಂಡೈತಲ್ಲ. ಅಲ್ಲಡ ಗಂಡ ಬೇಕ ಗಂಡ ಬೇಕಂತ ಹಾಡಕತ್ತಳ ಗಂಡ ಅಂತಂದು. ಈಗ ನಮ್ಮ ಮನೆ ಬಿಟ್ಟು ಹೋಗಿದ್ದಂಗಿಲ್ಲ ಯವ್ವ. ಯವ್ವ, ಎಲ್ಲ ಹೋದ್ಲವೇ? ನೋಡ ನಡ್ರಿ.